ಹೋಟೆಲ್ಗೆ ಊಟಕ್ಕೆ ಹೋದ ತಕ್ಷಣವೇ ಮೊದಲಿಗೆ ಗ್ಲಾಸ್ನಲ್ಲಿ ನೀರು ತಂದು ಕೊಡ್ತಾ ಇದ್ರು. ಆದ್ರೆ ಇದಕ್ಕೆ ಇನ್ಮುಂದೆ ಬ್ರೇಕ್ ಬೀಳ್ತಾ ಇದೆ. ಇನ್ನು ನೀರಿನ ಬರದ ಮಧ್ಯೆಯೂ ವಾಟರ್ ಬಿಲ್ ಏರಿಕೆಯಾಗಿದ್ದಕ್ಕೆ ಜನ ಶಾಕ್ ಆಗಿದ್ದಾರೆ. ನಲ್ಲಿಗಳಲ್ಲಿ ನೀರಿಲ್ಲ, ಬೋರ್ವೆಲ್ಗಳಲ್ಲಿ ಅಂತರ್ಜಲವಿಲ್ಲ, ಟ್ಯಾಂಕರ್ಗಳು ದುಬಾರಿ, ಆರ್ಒ ಪ್ಲಾಂಟ್ಗಳಲ್ಲೂ ನೋ ವಾಟರ್ ಬೋರ್ಡ್ ಕಣ್ಣಿಗೆ ರಾಚ್ತಿವೆ. ಇದರ ಮಧ್ಯೆ ಹೋಟೆಲ್ಗೆ ಊಟಕ್ಕೆ ಹೋಗೋಣ ಅಂದ್ರೆ ಅಲ್ಲೂ ಜಲಕ್ಷಾಮದ ಬಿಸಿ ತಟ್ಟಿದೆ. ಹೋಟೆಲ್ಗಳಲ್ಲಿ ಇನ್ಮುಂದೆ ಗ್ಲಾಸ್ನಲ್ಲಿ ನೀರಿಡಲ್ಲ. ನೀರಿನ ಅಭಾವದಿಂದ ಹೋಟೆಲ್ಗಳಲ್ಲಿ ಹೊಸ ರೂಲ್ಸ್. ನೀರಿನ ಅಭಾವದ ನಡುವೆ ಜಲ ಸಂರಕ್ಷಣೆಗೆ ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ ಮುಂದಾಗಿದೆ. ಅದೇನಂದ್ರೆ ಟೇಬಲ್ಗಳ ಮೇಲೆ ಗ್ಲಾಸ್ನಲ್ಲಿ ನೀರಿಡೋದ್ರಿಂದ ಕೆಲವರು ಕುಡಿಯೋದೇ ಇಲ್ಲ. ಹೀಗಾಗಿ ಗ್ರಾಹಕರು ಬಂದೊಡನೆ ಖಾಲಿ ಗ್ಲಾಸ್ ಇಟ್ಟು ಜಗ್ನಲ್ಲಿ ನೀರು ಕೊಡೋದೇ ಸೂಕ್ತ. ಇದರಿಂದ ಪ್ರತಿ ಹೋಟೆಲ್ನಲ್ಲಿ ದಿನಕ್ಕೆ ಮುನ್ನೂರರಿಂದ ನಾನೂರು ಲೀಟರ್ ನೀರು ಉಳಿಸಬಹುದು ಅಂತಿದ್ದಾರೆ. ಜೊತೆಗೆ ಬಳಸಿ ಬಿಸಾಡುವ ಲೋಟ ತಟ್ಟೆಗಳನ್ನ ಬಳಸಲು ಸೂಚಿಸಲಾಗಿದೆ.
ಸಾಧಾರಣ ಮೂವತ್ತು ಪರ್ಸೆಂಟ್ ಬರುವಂಥ ಗ್ರಾಹಕರು ಬಾಟಲ್ ನೀರು ತಗೊಳ್ತಾರೆ. ಸೊ ನಾವು ಸುಮ್ಮನೆ ಕೊಂಡೋಗಿ ಇಟ್ಟಂಥ ನೀರು ವೇಸ್ಟ್ ಆಗ್ತದೆ. ಕೆಲವರು ಕೇವಲ ಕಾಫಿ ಕುಡಿಲಿಕ್ಕೆ ಬರ್ತಾರೆ ಅಥವಾ ಜ್ಯೂಸ್ ಕುಡಿಲಿಕ್ಕೆ ಬರ್ತಾರೆ, ಅವರಿಗೆ ನೀರಿನ ಅಗತ್ಯ ಇರುವುದಿಲ್ಲ. ಆದರೂ ಕುಡಿಲಿಕ್ಕೆ ಬೇಕಾದರೆ ಅವರು ಅವರಿಗೆ ಅಗತ್ಯವಿದ್ದಷ್ಟು ನಾವು ಜಗ್ನಲ್ಲಿ ಮತ್ತು ಗ್ಲಾಸು ಇಟ್ಟಿರ್ತೇವೆ.
ಕಾವೇರಿ ನೀರಿನ ದರ ಹೆಚ್ಚಳದ ವಿರುದ್ಧ ಆಕ್ರೋಶ. ಆನೇಕಲ್ ಸಮೀಪದ ಸೂರ್ಯನಗರ ಬಳಿ ಮೊದಲು ಒಂದು ಲೀಟರ್ ನೀರಿಗೆ ಇಪ್ಪತ್ನಾಲ್ಕು ಪೈಸೆಗೆ ನೀಡಲಾಗ್ತಿತ್ತು. ಈಗ ಒಂದು ಲೀಟರ್ ಕಾವೇರಿ ನೀರಿಗೆ ನಲವತ್ತೆರಡು ಪೈಸೆ ಮಾಡಿದ್ದಾರೆ. ಕೆಎಚ್ಬಿ ವಿರುದ್ಧ ಸೂರ್ಯನಗರದ ನಿವಾಸಿಗಳು ಸಿಡಿದೆದ್ದಿದ್ರು.
ಮುಂಚೆ ನಮಗೆ ಮೂವತ್ತೊಂದು ಸಾವಿರದಿಂದ ನಲವತ್ತು ಸಾವಿರದ ಒಳಗಡೆ ಬಿಲ್ ಬರ್ತಾ ಇತ್ತು. ಇವತ್ತು ಇವ್ರು ಕಳಿಸಿರ್ತಕ್ಕಂಥ ಬಿಲ್ಲಿಂದ ನಮಗೆ ಎಂಬತ್ತು ಸಾವಿರ ಬರೀ ಮಂತ್ ಮಂತ್ಲಿ ಎಂಬತ್ತು ಸಾವಿರ ರೂಪಾಯಿ ಬರ್ತಾ ಇದೆ. ಸೊ ಆ ಕಾರಣದಿಂದ ನಮಗೆ ಡಬಲ್ ಆಗಿರೋದ್ರಿಂದ ನಮಗೆ ಯಾವ ರೀತಿಯಾಗಿ ನೀವು ಬಿಲ್ ಕಳಿಸ್ತಾ ಇದ್ದೀರಾ?
ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೂ ತಟ್ಟಿದ ಬರದ ಬಿಸಿ. ಶರವೇಗದಲ್ಲಿ ಓಡೋ ಜಿಂಕೆಗಳು ಚಿಂತಾಕ್ರಾಂತವಾಗಿದೆ. ಸಾಕಾನೆಗಳು ಗರಬಡಿದಂತಾಗಿವೆ. ನೀರಿಲ್ಲದೆ ನೀರು ಕುದುರೆಗಳು ನಿಂತಲ್ಲೇ ನಿಂತ್ರೆ ನೀರಿಗಾಗಿ ಮೊಸಳೆಗಳು ಕಾದಿವೆ. ಎರಡು ಸಾವಿರಕ್ಕೂ ಅಧಿಕ ಪ್ರಾಣಿಗಳು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನಲ್ಲಿವೆ. ಆದರೆ ಈ ಪ್ರಾಣಿಗಳಿಗೂ ನೀರಿನ ಅಭಾವ ತಟ್ಟಿದೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ನಿತ್ಯ ಒಂದು ಲಕ್ಷ ಲೀಟರ್ ನೀರು ಬೇಕು. ಸದ್ಯ ಐದು ಟ್ಯಾಂಕರ್ ನೀರಷ್ಟೇ ಖರೀದಿಸಲಾಗ್ತಿದೆ.
ಇಲ್ಲಿ ನೋಡ್ತಿದ್ರೆ ತುಂಬ ಪ್ರಾಣ ಪಕ್ಷಿಗಳಿಗೆಲ್ಲ ತುಂಬ ವಾಟರ್ ಸ್ಕೇರ್ಸಿಟಿ ಇದೆ, ತುಂಬ ಪ್ರಾಬ್ಲಮ್ ಆಗಿದೆ. ಈಗ ನಾವೇ ಮನುಷ್ಯರಿಗೆ ನೀರಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಂ, ಮನುಷ್ಯರಂದ್ರೆ ಎಲ್ಲದನ್ನು ನಮಗೆ ಬಾಯಿ ಇದೆ, ನಾವು ಕೇಳ್ತೀವಿ, ಬಟ್ ಪ್ರಾಣಿ ಪಕ್ಷಿಗಳಿಗೆ ಬಾಯಿ ಇಲ್ಲ. ಸೊ ಅದಕ್ಕೆ ನಾವೇ ಒಂಚೂರು ಏನಾದರೂ ನೋಡಿ ಹೆಲ್ಪ್ ಮಾಡಬೇಕು.
ಇನ್ನು ಸಿಎಂ ಮನೆ ಮುಂದೆ ಗಾಲ್ಫ್ ಕ್ಲಬ್ನಲ್ಲಿ ನೀರನ್ನ ಸುಖ ಸುಮ್ಮನೆ ಪೋಲು ಮಾಡ್ತಿದ್ರು. ಟಿವಿ ನೈನ್ ಈ ದೃಶ್ಯವನ್ನ ಸೆರೆ ಹಿಡಿಯುತ್ತಿದ್ದಂತೆ ಮೂರು ಪಂಪ್ಗಳನ್ನ ಬಂದ್ ಮಾಡಿದ್ರು. ಆನೇಕಲ್ನಿಂದ ರಾಮು ಮತ್ತು ವಿನಾಯಕ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್ ಬೆಂಗಳೂರು.